ಬೆತ್ಲಹೇಮ್ ಯೇಸು ಕ್ರಿಸ್ತರು ಜನಿಸಿದ ಊರು. ಬೆತ್ಲಹೇಮನ್ನೇ ಯೇಸು ಸ್ವಾಮಿ ಹುಟ್ಟುವುದಕ್ಕೆ ದೇವರು ಯಾಕೆ ಆರಿಸಿಕೊಂಡರು ಮತ್ತು ಬೆತ್ಲಹೇಮಿನ ವಿಶೇಷತೆಗಳೇನು? ಬೆತ್ಲಹೇಮ್ ಎಂಬುದು ಇಸ್ರಾಯೇಲ್ನ ಪಟ್ಟಣಗಳಲ್ಲಿಯೇ ಅತ್ಯಂತ ಚಿಕ್ಕ ಊರು. ಯೆರೂಸಲೇಮಿಗೆ ಅತ್ಯಂತ ಸಮೀಪವಾದ ಕೇವಲ 10 ಕಿಲೋಮೀಟರಷ್ಟು ದೂರದಲ್ಲಿದ್ದಂತಹ ಒಂದು ಊರು. ಈ ಪುಟ್ಟ ಊರಿನಿಂದಲೇ ರಕ್ಷಕನು ಹುಟ್ಟಿ ಬರುತ್ತಾನೆ ಎಂದು ಪ್ರವಾದಿಗಳ ಗ್ರಂಥದಲ್ಲಿ ಮುಂಚೆಯೇ ಬರೆಯಲ್ಪಟ್ಟಿತ್ತು. ಅಂದರೆ ಪ್ರವಾದನೆಗಳು ನೆರವೇರುವುದಕ್ಕಾಗಿ ಬೆತ್ಲೆಹೇಮನ್ನೇ ದೇವರು ಆರಿಸಿಕೊಂಡರು. ವಿಶೇಷವೆಂದರೆ ಚಿಕ್ಕದು ಎಂದು ನಾವು ಯಾವುದನ್ನು ಕಡೆಗಣಿಸುತ್ತೇವೋ ಆ ಚಿಕ್ಕದನ್ನೇ ಆರಿಸಿಕೊಂಡು ಪ್ರಖ್ಯಾತಿಗೆ ತರುವ ಸಾಮರ್ಥ್ಯ ದೇವರಿಗುಂಟು. ಎರಡನೇದಾಗಿ, ಬೆತ್ಲಹೇಮ್ ಎಂಬುದು ಅತ್ಯಂತ ವಿಶೇಷವಾದ ಗೋಧಿಯನ್ನು ಬೆಳೆಯುತ್ತಿದ್ದಂತಹ ಒಂದು ಜಾಗ. ಎಫ್ರಾತದ ಬೆತ್ಲಹೇಮ್ ಎಂದು ಕರೆಯುತ್ತಾರೆ. ಅಂದರೆ ಒಂದು ಫಲಭರಿತವಾದ ಗೋಧಿಯ ಕಣಜವಾಗಿತ್ತು ಬೆತ್ಲಹೇಮ್. ಆ ಗೋಧಿಯ ಕಾರಣದಿಂದ ಅಲ್ಲಿ ಎಲ್ಲರ ಪ್ರಮುಖ ಆಹಾರವಾಗಿತ್ತು ರೊಟ್ಟಿ. ಈ ಕಾರಣದಿಂದ ಆ ಊರಿಗೆ ಬೆತ್ಲಹೇಮ್ ಎಂದು ಕರೆಯುತ್ತಿದ್ದರು. ಬೇಟ್ ಎಂದರೆ ಮನೆ, ಹೇಮ್ ಎಂದರೆ ರೊಟ್ಟಿ, ಅಂದರೆ ರೊಟ್ಟಿಯ ಮನೆ ಎಂದು ಬೆತ್ಲಹೇಮ್ನ ಅರ್ಥ. ಆ ರೊಟ್ಟಿಯ ಮನೆಯಿಂದಲೇ ನಮಗೆ ಜೀವ ಕೊಡುವ ರೊಟ್ಟಿಯಾಗಿ ಯೇಸು ಕ್ರಿಸ್ತರು ಜನಿಸಿ ಬಂದರು. ಬೆತ್ಲೆಹೇಮ್ ಎಂಬುದು ಶ್ರೇಷ್ಠ ಗೋಧಿಯನ್ನು ಬೆಳೆಯುವುದರಲ್ಲಿ ಮಾತ್ರವಲ್ಲ, ಶ್ರೇಷ್ಠವಾದ ಆಡು ಮತ್ತು ಕುರಿಗಳನ್ನು ಸಾಕುವಂತಹ ಜಾಗವೂ ಆಗಿತ್ತು. ಯೆರೂಸಲೇಮಿನಲ್ಲಿ ಇಸ್ರಾಯೇಲರು ಮಾಡುತ್ತಿದ್ದ ದೇವಾರಾಧನೆಗೆ ಮತ್ತು ಯಜ್ಞಕ್ಕೆ ಬೆತ್ಲೆಹೇಮಿನಿಂದ ಒಳ್ಳೆಯ ಆಡು ಮತ್ತು ಕುರಿಗಳನ್ನು ಯಜ್ಞಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದರು. ಪಸ್ಕದ ಶ್ರೇಷ್ಠವಾದ ಕುರಿಮರಿಯಾಗಿ ಯೇಸು ಕ್ರಿಸ್ತನು ಆ ಬೆತ್ಲೆಹೇಮಿನಿಂದಲೇ ಜನಿಸಿದರು. ಬೆತ್ಲೆಹೇಮ್ನ ಇನ್ನೊಂದು ವಿಶೇಷತೆ ಎಂದರೆ ಇಸ್ರಾಯೇಲ್ನ ಶ್ರೇಷ್ಠ ರಾಜನಾದ ದಾವೀದನು ಜನಿಸಿದ ಊರು ಬೆತ್ಲೆಹೇಮ್. ದಾವೀದನು ಕುರಿ ಕಾಯುತ್ತಿದ್ದುದು ಅದೇ ಊರಿನಲ್ಲೇ. ಬರಬೇಕಾದ ರಕ್ಷಕನು ದಾವೀದ ವಂಶದಲ್ಲಿಯೇ, ದಾವೀದನ ಊರಿನಲ್ಲಿಯೇ ಹುಟ್ಟಿ ಬರುತ್ತಾನೆ ಎಂದು ಪ್ರವಾದಿಗಳ ಮೂಲಕ ಮುಂಚಿತವಾಗಿಯೇ ಹೇಳಲ್ಪಟ್ಟಿತ್ತು. ಬೆತ್ಲೆಹೇಮ್ನ ಮುಖ್ಯ ಸಾರಾಂಶವನ್ನು ನೋಡುವುದಾದರೆ, ಬೆತ್ಲೆಹೇಮ್ ಒಂದು ಚಿಕ್ಕ ಊರಾಗಿತ್ತು. ಬೆತ್ಲೆಹೇಮ್ ಒಂದು ಗೋಧಿಯ ಕಣಜವಾಗಿತ್ತು. ಬೆತ್ಲೆಹೇಮ್ ದಾವೀದನ ಊರಾಗಿತ್ತು. ಬೆತ್ಲೆಹೇಮ್ ಒಳ್ಳೆಯ ಕುರಿ ಮತ್ತು ಆಡುಗಳ ಕೇಂದ್ರವಾಗಿತ್ತು. ಪಸ್ಕದ ಕುರಿಯಾಗಿ, ಹುಳಿಯಿಲ್ಲದ ರೊಟ್ಟಿಯಾಗಿ ಕ್ರಿಸ್ತನು ಇದೇ ಊರಿನಿಂದ ಜನಿಸಿ ಬರಬೇಕಿತ್ತು. ಲೋಕರಕ್ಷಕನಾದ ಯೇಸು ಕ್ರಿಸ್ತನು ಈ ಊರಿನಲ್ಲಿಯೇ ಜನಿಸಿದನು. ಈ ಎಲ್ಲ ಕಾರಣಗಳಿಂದ ಬೆತ್ಲೆಹೇಮ್ ವಿಶೇಷವಾದದ್ದು.